ನಾನು ತೊಗೊಂಡಿರುವಂಥ ರವೆಗೆ ಒಂದು ಐವತ್ತು kadubu ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ನೀವು ಟೈಮ್ ಇಲ್ಲ ಅಂದರೆ ದೊಡ್ಡದು ಕೂಡ ಮಾಡ್ಕೋಬೋದು, ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಸಣ್ಣ ಸೈಜಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಇವತ್ತೊಂದು Rave Kadubನ್ನು ಮಾಡ್ಕೊಳ್ಳೋಣ. ಸೇಮ್ ನಮ್ಮ ಅಕ್ಕಿ ಕಡಂಬುಟ್ಟು ಬದಲು Rave Kadambuttನ್ನು ಮಾಡ್ಕೊಳ್ಳುವಂಥದ್ದು. ಯಾವ ಬೌಲಲ್ಲಿ ನೀವು ರವೆ ತೊಗೊಳ್ತೀರಾ ಅದೇ ಬೌಲಲ್ಲಿ ಒಂದಕ್ಕೆರಡರಂತೆ ನೀರು ಹಾಕ್ಕೊಳ್ಳೋಣ. ನಾನಿಲ್ಲಿ ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲ್ಲುಪ್ಪು ಮತ್ತು ತುಪ್ಪ ಸೇರಿಸ್ಕೊಳ್ಳೋಣ. ಬೆಣ್ಣೆ ಹಾಕಿ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಎರಡು ಪಲಾವ್ ಎಲೆನ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಾಗುತ್ತೆ ಅದು ಸ್ಮೆಲ್. ನಾವು ಊರಲ್ಲೆಲ್ಲಾದರೆ ಚಕ್ಕೆ ಮರದ ಸೊಪ್ಪಿರುತ್ತಲ್ಲ, ಅದನ್ನು ಹಾಕ್ಕೊಳ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಒಳ್ಳೆ ಟೇಸ್ಟು ಕೂಡ ಬರುತ್ತೆ, ಒಂದು ಒಳ್ಳೆ ಗಮನ ಇರುತ್ತೆ ಅಂತ ಅದನ್ನು ಹಾಕ್ಕೊಳ್ತೀವಿ. ಉಪ್ಪಿಟ್ಟು ಮಾಡೋ ರವೆನೇ ತೊಗೊಂಡಿದ್ದೀನಿ ಎರಡು ಕಪ್ಪಷ್ಟು. ನೀರು ಈ ಹದದಲ್ಲಿ ಕುದೀತಾ ಇರುವಾಗ ಈ ಪಲಾವ್ ಎಲೆನ ತೊಗೊಂಡ್ಬಿಡೋಣ. ಉರಿ ಕಡಿಮೆ ಮಾಡಿಕೊಂಡು ರವೆ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ, ಗಂಟಿಲ್ಲದಾಗೇನೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕು, ಇಲ್ಲ ರವೆ ಬೇಗ ಗಂಟಾಗುತ್ತೆ. ಇದು ಡಯಾಬಿಟಿಕ್ ಪೇಷಂಟ್ ಅವರಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂತ ಹೇಳಿದ್ರೆ ದಿನಾಲು ಉಪ್ಪಿಟ್ಟೆಲ್ಲ ತಿಂದು ಬೇಜಾರಾಗಿದ್ದರೆ ಈ ಥರ kadubu ಮಾಡಿ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಡಯಟ್ ಮಾಡೋರಿಗೆ ಕೂಡ ಇದು ತುಂಬ ಒಳ್ಳೆಯದು, ತುಂಬ ರುಚಿ ಇರುತ್ತೆ ಇದು. ನಿಮಗೆ ಇಷ್ಟ ಬಂದ ಯಾವುದೇ ಸಾಂಬಾರಾಗಿರಲಿ, ಚಟ್ನಿಯಲ್ಲಿ ಇದನ್ನು ಟೇಸ್ಟ್ ಮಾಡ್ಬೋದು. ಗಂಟಿಲ್ಲದಾಗೆ ತಿರುಗಿಸ್ಕೊಂಡು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಆಮೇಲಿಂದ ಮಾಮೂಲಿ ಇಡ್ಲಿ ಪಾತ್ರೆಗೆ ಉಂಡೆ ಕಟ್ಟಿ ಬೇಯಿಸ್ಕೊಳ್ಳುವಂಥದ್ದು. ತುಂಬ ಬೇಗನೆ ಆಗುವಂಥ ಅಡುಗೆ ಇದು. ಉರಿ ಕಡಿಮೆ ಮಾಡಿ ಒಂದು ಐದು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ, ಆವಾಗ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ರವೆ ನೋಡಿ ಚೆನ್ನಾಗಿ ಅರಳ್ಕೊಂಡಿದೆ. ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇನ್ನೇ ಉಂಡೆ ಕಟ್ಟುವಂಥದ್ದು. ಈ ಹದದಲ್ಲಿ ರೆಡಿ ಆಗಬೇಕು. ಒಂದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರಿಟ್ಟು ಬಿಸಿಗಿಟ್ಕೊಳ್ಳೋಣ. Kadubu ಮಾಡುವಾಗ ಇವತ್ತು ನೀರು ಬಿಸಿಯಾಗಿರಬೇಕು. ಒಂದು ಬಿಳಿ ಬಟ್ಟೆನ ಸ್ವಲ್ಪ ನೀರು ಮಾಡಿ ಈ ಥರ ಹಾಕೊಳ್ಳೋಣ. ಇದರ ಮೇಲೆ kadubu ಹಾಕಿ ಬೇಯಿಸ್ಕೊಳ್ಳುವಂಥದ್ದು.
ಸ್ವಲ್ಪ ಕೈ ನೀರು ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋಣ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಉಂಡೆ ಕಟ್ಕೊಂಡ್ರೆ ಆಯಿತು. ನಾನೊಂದು ಮೀಡಿಯಮ್ ಸೈಜಲ್ಲಿ ಕಟ್ಕೊಳ್ತೀನಿ ಈ ರೀತಿಯಲ್ಲಿ. ಇದು ಸಿಕ್ಸ್ಟಿ ಪರ್ಸೆಂಟ್ ನಾವು ಹಿಟ್ಟು ರೆಡಿ ಮಾಡ್ಕೊಳ್ಳುವಾಗನೇ ಬೆಂದಿರೋದ್ರಿಂದ ಇವಾಗ ಇಡ್ಲಿ ಪಾತ್ರೆಗೆ ಹಾಕಿ ಬೇಗನೆ ಬೇಯ್ಕೊಳ್ಳುತ್ತೆ ಇದು. ಈ ರೀತಿಯಲ್ಲಿ ಎಲ್ಲ ರವೆ ಕಡುಬನ್ನು ಮಾಡ್ಕೊಂಡಿದ್ದೀನಿ. ನಾನು ತಗೊಂಡಿರುವಂಥ ರವೆಗೆ ಒಂದು ಐವತ್ತು ಕಡುಬು ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ನೀವು ಟೈಮ್ ಇಲ್ಲ ಅಂದರೆ ದೊಡ್ಡದು ಕೂಡ ಮಾಡ್ಕೋಬೋದು, ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಸಣ್ಣ ಸೈಜಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ಇಡ್ಲಿ ಪಾತ್ರೆಯಲ್ಲಿ ನೀರು ಈ ಥರ ಬಿಸಿ ಆಗಿರಬೇಕು. ಇವಾಗ ಎಲ್ಲ ಹಿಟ್ಟನ್ನು ಹಾಕೊಳ್ಳೋಣ. ತುಂಬ ಜನರ ರಿಕ್ವೆಸ್ಟ್ ಇತ್ತು, ನಮ್ಮಲ್ಲಿ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ, ರೆಸಿಪಿ ಮಾಡಿ ತೋರಿಸಿ ಅಂತ. ಈಗಾಗಲೇ ರವೆ ರೊಟ್ಟಿ ಕೂಡ ಮಾಡಿದ್ದೀನಿ, ಮೆಂತ್ಯದಲ್ಲಿ ಎಲ್ಲವನ್ನೂ ಮಾಡಿದ್ದೀನಿ. ನೀವು ಹೋಗಿ ನನ್ನ ಚಾನಲ್ ಚೆಕ್ ಮಾಡ್ಬೋದು. ಹಾಗೆ ಇವತ್ತು ರವೆ ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಚಾನಲಿಗೆ ನೀವು ಮೊದಲು ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದೊಂದು ನೀರು ಕುದ್ದ ಮೇಲೆ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಮ್ಮ ರವೆ ಕಡುಬು ಚೆನ್ನಾಗಿ ಬೆಂದಿದೆ, ನೋಡ್ಬೋದು. ಇವಾಗ ನಿಮಗೆ ಇಷ್ಟ ಇದ್ದ ಸಾಂಬಾರಲ್ಲಿ ಅಥವಾ ಚಟ್ನಿಯಲ್ಲಿ ನೀವು ಸರ್ವ್ ಮಾಡ್ಕೋಬೋದು. ಇಲ್ಲ ನೀವು ತುಪ್ಪ ಸಕ್ಕರೆಯಲ್ಲಿ ಟೇಸ್ಟ್ ಮಾಡ್ತೀನಿ ಅಂದರೂ ಅದು ಕೂಡ ಚೆನ್ನಾಗಿರುತ್ತೆ. ನಾನಿವತ್ತು ತರಕಾರಿ ಸಾಂಬಾರು ಮಾಡಿದ್ದೆ, ಅದರಲ್ಲೇ ಟೇಸ್ಟ್ ಮಾಡ್ಕೊಳ್ಳುವಂಥದ್ದು. ಈ ರೀತಿಯಲ್ಲಿ ನಮ್ಮ ರವೆ ಕಡಂಬುಟ್ಟು ರೆಡಿಯಾಗಿದೆ. ಸ್ವಲ್ಪ ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡಿ, ಇನ್ನೂ ಅದ್ಭುತವಾಗಿರುತ್ತೆ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸ್ಕೊಡಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.